ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿ ಕಾಣುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರಿಗೆ ಕೃತಕ ಅಂಗಾಂಗಗಳಾಗಲಿ ಮತ್ತು ಪುನರ್ವಸತಿ ಕಲ್ಪಿಸ್ತಕ್ಕಂಥ ಕೆಲಸಗಳ ಮಾಡುವುದಾಗಲಿ, ಅವು ಬಹುಮುಖ್ಯವಾಗಿ ಪಾತ್ರವಹಿಸ್ತಕ್ಕಂಥ ಕೇಂದ್ರಗಳು ಯಾವುವು ಅಂದರೆ ಜಿಲ್ಲಾ ವಿಕಲಚೇತನರ ಅಂದರೆ ವಿಶೇಷ ಚೇತನರ ಪುನರ್ವಸತಿ ಕೇಂದ್ರಗಳು. ಅವುಗಳು ಡಿಸ್ಟಿಕ್ ಡಿಸೇಬಲ್ ರಿಹ್ಯಾಬಿಲಿಟೇಷನ್ ಸೆಂಟರ್ ಅಂತ, DDRC ಅಂಥೇಳಿ ಅವಕ್ಕೆ ಆ ಕೇಂದ್ರಗಳಿಗೆ ಕರೀತಾರೆ. ಈ DDRC ಎಲ್ಲ ಜಿಲ್ಲೆಗಳಲ್ಲಿ ಬಹುತೇಕ ಇರುವುದಿಲ್ಲ. ಕೆಲವೊಂದು ಜಿಲ್ಲೆಗಳಲ್ಲಿ ಮಾತ್ರ ಈ ಒಂದು DDRC ಕೇಂದ್ರಗಳನ್ನು ಇರುವುದನ್ನು ನಾವು ಕಾಣ್ತೀವಿ. ಕಾರಣ ಏನಂದರೆ, ಕೆಲವು ಜಿಲ್ಲೆಗಳಲ್ಲಿ DDRC ಪರವಾನಗಿ ತಗೊಳ್ಬೇಕಾದ್ರೆ ಅದಕ್ಕೆ ಹಲವಾರು ನಿಯಮಾವಳಿಗಳಿವೆ ಇವೆ ಮತ್ತು ಅವೆಲ್ಲ ಇದು ಕೇಂದ್ರ ಸರ್ಕಾರದ ಯೋಜನೆಯಾಗಿದ್ದು, DDRC ಕೇಂದ್ರ ಪರ್ಮಿಷನ್ ಪರವಾನಗಿ ಪಡೆಯಬೇಕಾದ್ರೆ ಆ ಜಿಲ್ಲೆಯ ಹೆಸರಾಂತ ಸ್ವಯಂ ಸೇವಾ ಸಂಸ್ಥೆಯೊಂದು ಮುಂದೆ ಬಂದು ಈ ಒಂದು DDRC ಪರವಾನಗಿಯನ್ನು ಪಡೆದು ಇದು ನಡೆಸ್ತಕ್ಕಂಥ ಒಂದು ಯೋಜನೆ ಈ ಒಂದು ಕೇಂದ್ರ. ಈ ಕೇಂದ್ರದಲ್ಲಿ ನಾವು ಸುಮಾರು DDRC ಗಳ ಬಗ್ಗೆ ವರದಿಗಳನ್ನು ಮಾಡಿದೆವು. ಹಾಗೆಯೇ ಒಂದು ಹೊಸ ಒಂದು DDRC ಅಂದರೆ ಹೊಸದೇನಲ್ಲ, ಈ ಮೊದಲು ಅವರು ಸೇವೆಯಲ್ಲಿದ್ದಂಥ ಸಂಸ್ಥೆ, ಆ ಸಂಸ್ಥೆ ಅಡಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮದ ವರದಿ ನಾವು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಅದು ಕಾರ್ಯಕ್ರಮ ಏನಂದರೆ, ಲಯನ್ಸ್ ಕುಮಾರ್ ಪಾರ್ಕ್ ಟ್ರಸ್ಟ್ ಈ ಸಂಸ್ಥೆ ಹೆಸರು ಮತ್ತು District Disabled Rehabilitation Centre DDRC Bengaluru urban district, ಅಂದರೆ ವಿಶೇಷ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಬೆಂಗಳೂರು ನಗರ ಸಹಯೋಗದೊಂದಿಗೆ ಲಿಂಬ್ಸ್ ಮತ್ತು ಆರ್ಟಿಫಿಷಿಯಲ್ ಲಿಂಬ್ಸು ಮತ್ತು ಏಡ್ಸ್ ಆ್ಯಂಡ್ ಅಪ್ಲಯನ್ಸಸ್ಸು, ಹೀಗೆ ಕೃತಕ ಅಂಗಾಂಗಗಳು ಮತ್ತು ಹಾಗೂ ಕೃತಕ ಕೈ ಕಾಲು ಜೋಡಣೆ ಮತ್ತು ಅವರಿಗೆ ಸಾಧನ ಸಲಕರಣೆಗಳು, ವೀಲ್ ಚೇರ್ ಆಗಲಿ ಮತ್ತು ಕ್ರಚಸ್ ಆಗಲಿ, ಈಗ ಹಲವಾರು 10 ಹಲವಾರು ವಿಶೇಷಚೇತನರಿಗೆ ಸಾಧನ ಸಲಕರಣೆಯ ಅವಶ್ಯಕತೆ ಇರ್ತವೆ. ಅಂಥ ಎಲ್ಲ 10 ಹಲವಾರು ಸಾಧನ ಸಲಕರಣೆಗಳನ್ನು ಈ ಒಂದು ಕೇಂದ್ರದಲ್ಲಿ ವಿತರಣೆ ಮಾಡಿರುವಂಥ ಕಾರ್ಯಕ್ರಮ ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರ ಹಳೆದ DDRC ಈ ಕಾರ್ಯಕ್ರಮದಲ್ಲಿ ವಿಶೇಷಚೇತನರಿಗೆ ಸಾಧನ ಸಲಕರಣೆಗಳನ್ನು ನೀಡಲಾಯಿತು. ಅಂದರೆ ಕಾರ್ಯಕ್ರಮದಲ್ಲಿ ಜಿಲ್ಲಾ ಅಂಗವಿಕಲರ ಪುನರ್ವಸತಿ ಕೇಂದ್ರದ ಕಾರ್ಯದರ್ಶಿ ರಾಜು ಚಂದ್ರಶೇಖರ್ ಹಾಗೂ ಜಿಲ್ಲಾ ಅಂಗವಿಕಲ ಪುನರ್ವಸತಿ ಕೇಂದ್ರದಲ್ಲಿ ಹಾಜರಿದ್ದರು. ಮತ್ತು ಈ ಪುನರ್ವಸತಿ ಕೇಂದ್ರದ ಸಿಬ್ಬಂದಿಗಳಾದಂಥ ಈ ಪುನರ್ವಸತಿಯ ಸಿಬ್ಬಂದಿಗಳು ಯಾರಂದರೆ ಸವಿತಾ, ಮಲ್ಲಿಕಾರ್ಜುನ್ ಹಿರೇಮಠ್, ನಿಮಿಯಾ ರಾಜು, ಸಂಗಮೇಶ್, ವೀಣಾ, ಹಲವಾರು ಸಿಬ್ಬಂದಿಗಳು ಹಾಜರಿದ್ದರು. ಮತ್ತು ಫಿಸಿಯೋಥೆರಪಿ, ಕೃತಕಾಂಗ ಜೋಡಣೆಗಳನ್ನು ಹಾಗೂ ಸಾಧನ ಸಲಕರಣೆಗಳನ್ನು ನೀಡಲಾಯಿತು. ಈ ಒಂದು ವರದಿಯಲ್ಲಿ ತಾವೆಲ್ಲ ಗಮನಿಸಿದ ಹಾಗೆ ಅನೇಕ ಮಕ್ಕಳಿಗೆ, ಬುದ್ಧಿಮಾಂದ್ಯ ಮಕ್ಕಳು ಮತ್ತು ಈ ದೈಹಿಕ ಅಂಗವಿಕಲತೆ ಇರ್ತಕ್ಕಂಥ ಮಕ್ಕಳಿಗೆ ಫಿಸಿಯೋಥೆರಪಿ ಮಾಡೋದನ್ನು ಈ ಒಂದು ವರದಿಯಲ್ಲಿ ತಾವು ಗಮನಿಸ್ಬೋದು. ಹೀಗೆ ಪುನರ್ವಸತಿ ಕೇಂದ್ರದಲ್ಲಿ ಹಲವಾರು ಸೌಲಭ್ಯಗಳು, ಹಲವಾರು ವಿಶೇಷಚೇತನರಿಗೆ ಸೌಕರ್ಯಗಳನ್ನು ಕೊಡ್ತಕ್ಕಂಥ ಒಂದು ಕೇಂದ್ರ. ಈ ಕೇಂದ್ರ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ಆಯಾ ಜಿಲ್ಲೆಯ ವಿಶೇಷಚೇತನರಿಗೆ ಪರಿಪೂರ್ಣ ಸಾಧನ ಸಲಕರಣೆಗಳು ಮುಟ್ತಕ್ಕಂಥ ಕೆಲಸ ಆಗ್ತದೆ. ಜೊತೆಗೆ ವಿಶೇಷ ಚೇತನರಿಗೆ ಪೂರ್ಣ ಪ್ರಮಾಣದ ಪುನರ್ವಸತಿ ಕಲ್ಪಿಸ್ತಕ್ಕಂಥ ಕೆಲಸ ಆಗ್ತದೆ ಅಂತೇಳಿ ನನ್ನ ಸೇವಾವಧಿಯಲ್ಲಿ ನಾನು ಒಬ್ಬ MRW ಹೇಳ್ತಾ ಇದ್ದೀನಿ. ಜಿಲ್ಲಾ ಪುನರ್ವಸತಿ ಕೇಂದ್ರಗಳು ಅಂದರೆ ಜಿಲ್ಲಾ ಅಂಗವಿಕಲರ ಪುನರ್ವಸತಿ ಕೇಂದ್ರಗಳು ಒಳ್ಳೆ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು. ಕೆಲವೊಂದು ಜಿಲ್ಲೆಗಳಲ್ಲಿ ಪುನರ್ವಸತಿ ಕೇಂದ್ರದ ಕೊರತೆ ಇರೋದನ್ನು ನಾವೆಲ್ಲ ಗಮನಿಸಿದೆವು. ಅವು ಈ ಪರಿಪೂರ್ಣ ಇಡೀ ಎಲ್ಲ ಜಿಲ್ಲೆಯಲ್ಲಿ ಜಿಲ್ಲಾ ಕೇಂದ್ರಗಳಾದರೆ ಬಹಳ ಉತ್ತಮ ಅಂಥೇಳಿ ನನ್ನ ಅನಿಸಿಕೆ. ಹಾಗಾಗಿ ವಿಶೇಷ ಚೇತನರಿಗೆ ಕೃತಕ ಅಂಗಾಂಗಗಳ ಜೋಡಣೆ ಮತ್ತು ಸಾಧನ ಸಲಕರಣೆಗಳ ವಿತರಣೆ ಮತ್ತು ಹಲವಾರು ಏಡ್ಸ್ ಆ್ಯಂಡ್ ಅಪ್ಲಯನ್ಸ್ ಅಂತ ಸಾಧನ ಸಲಕರಣೆ ಬರ್ತವೆ. ಹೀಗಾಗಿ ಹಲವಾರು ಕಾರ್ಯಕ್ರಮಗಳು DDRCಗಳೇನ ಪುನರ್ವಸತಿ ಕೇಂದ್ರಗಳಿರ್ತಾವಲ್ಲ, ಅವು ನಮ್ಮ ವಿಶೇಷ ಚೇತನರ ಪುನರ್ವಸತಿ ಕಾರ್ಯಕರ್ತರ ಜೊತೆಗೆ ಮಾಡಿದರೆ ಬಹಳ ಉತ್ತಮವಾಗಿರ್ತದೆ ಅಂತಕ್ಕಂಥ ನನ್ನ ಅಭಿಪ್ರಾಯ. ಯಾಕಂದರೆ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆ ಅಡಿಯಲ್ಲಿ ರಾಜ್ಯದಲ್ಲಿ ಸುಮಾರು ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರನ್ನು ಸರ್ಕಾರ ನೇಮಕ ಮಾಡಿದೆ. ಅವರು ಐಡೆಂಟಿಫಿಕೇಷನ್ ಮಾಡಿದಂಥ ವಿಶೇಷ ಚೇತನರಿಗೆ, ಅವು ಗುರುತಿಸಿದಂಥ ವಿಶೇಷ ಚೇತನರಿಗೆ ಮತ್ತು ಅವರಿಗೆ ಅವಶ್ಯಕತೆ ಇರತಕ್ಕಂಥ ಸಾಧನ ಸಲಕರಣೆ ಬಗ್ಗೆ ಅವರಿಗೆ ಅರಿವಿರ್ತದೆ, ಅಂದರೆ ಕಾರ್ಯಕರ್ತರಿಗೆ ಅರಿವಿರ್ತದೆ. ಅವರನ್ನು ಜೊತೆಗೂಡಿ ಮತ್ತು ಅವರು ಗುರುತಿಸಿದಂಥ ಮತ್ತು ಅವರು ಕೊಟ್ಟಂಥ ಲಿಸ್ಟ್ಗಳಿಗೆ, ಅಂದರೆ ಫಲಾನುಭವಿಗಳಿಗೆ ತಾವೇನಾದರೂ ಸಾಧನ ಸಲಕರಣೆ ಕೊಟ್ಟರೆ ಅದು ಪರಿಪೂರ್ಣ ಆಗ್ತದೆ ಮತ್ತು ಅವರಿಗೆ ಪಡೆದಂಥ ಸಾಧನ ಸಲಕರಣೆ ಅವರು ಸದುಪಯೋಗ ಪಡೆದುಕೊಳ್ತಾರೆ. ಹಾಗಾಗಿ ಸಾಧನ ಸಲಕರಣೆಗಳು ತಗೊಳ್ಳೋದು ಇಂಪಾರ್ಟೆಂಟ್ ಅಲ್ಲ, ಮಹತ್ವದ್ದಲ್ಲ, ಅವುಗಳನ್ನು ಬಳಸುವಂಥ ಒಂದು ಬಳಸುವಂಥ ವಿಚಾರನೂ ಸಹಿತ ಭಾಳ ಮುಖ್ಯವಾಗಿರ್ತದೆ. ಅದನ್ನು ಬಳಸುವ ಬಗ್ಗೆಯೂ ಅಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರಾಗಲಿ ಸಿಬ್ಬಂದಿಯವರಾಗಲಿ ಅವರಿಗೆ ತಿಳಿ ಹೇಳಬೇಕು. ಯಾಕಂದ್ರೆ ಕೆಲವೊಂದು ಸಾಧನ ಸಲಕರಣೆಗಳು ನಾವು ಕಂಡಂಗೆ ಸಿಗ್ತಾವಂತೇಳಿ ತೊಗೊಂಡು ಹೋಗ್ಬಿಡ್ತಾರೆ. ಅವು ಎಲ್ಲೋ ಮನ್ಯಾಗ ಮೂಲೆಯಲ್ಲಿ ಇಟ್ಟಿರ್ತಾರೆ, ಅವೆಲ್ಲ ಕೊಳೆತು ಜಂಗಟ್ಟು ಹೋಗಿರ್ತವೆ. ಹಾಗಾಗಬಾರ್ದು. ತಮಗೇನಾದರೂ ಅವಶ್ಯಕತೆ ಇದ್ದರೆ ಸಾಧನ ಸಲಕರಣೆ ತೊಗೋಬೇಕು, ಇಲ್ಲಕಂದ್ರೆ ಮತ್ತೊಬ್ಬರಿಗೆ ಅದನ್ನು ಕೊಡಿಸುವಂಥ ಪ್ರಯತ್ನ ಮಾಡ್ಬೇಕಂತೇಳಿ ಈ ಒಂದು ವರದಿಯಲ್ಲಿ ತಮಗೆ ಮನವಿ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಈ ವರದಿ ಹಂಚ್ಕೊಂಡವರು ಮಲ್ಲಿಕಾರ್ಜುನ್ ಹಿರೇಮಠಿಯವರು. ಇವರು DDRC ಕೇಂದ್ರದ ಸಿಬ್ಬಂದಿಯಾಗಿದ್ದಾರೆ. ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು ವರದಿಯನ್ನು ಹಂಚ್ಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಆಯ್ತಪ್ಪ.
ಸರ್, ಒಂದೇ ಒಂದು ಸೆಕೆಂಡ್ ಸರ್.
ನಡಿ. ಹಾ, ಓಕೆ, ನಡಿ. ಉಪಯೋಗಿಸಕ್ಕಾಗತ್ತಾ ಇದು? ಹಾ?
ಹಂಗೆ ಈ ಕಡೆ ನೋಡಾಕಿ ಸರ್.
ಮಿಷಿನ್ ಅಂತೀವಿ, ಏನು ಮಾಡಲ್ಲ.
ಸರ್, ಹಿಂದೆ ಬನ್ನಿ.
ಕೈಲಿ ಹಿಡ್ಕೊಳ್ಳಿ. ಇದನ್ನ ಹೇಗೆ ಉಪಯೋಗಿಸ್ಬೇಕು ಅನ್ನೋದು ಆಮೇಲೆ ತೋರಿಸ್ಕೊಡ್ತಾರೆ. ನೀವು ಅದ್ರ ಪ್ರಕಾರ ಇನ್ಸ್ಟ್ರಕ್ಷನ್ ಬುಕ್ ಇದೆ. ಅದ್ರ ಪ್ರಕಾರ. ಓಕೆ, ಆಯ್ತಮ್ಮ. ಆಮೇಲೆ ನಿಮಗೆ ತೋರಿಸ್ಕೊಡ್ತಾರೆ ಯಾವ ತರ ಅದನ್ನ ಉಪಯೋಗಿಸ್ಬೇಕು. ಹೌದು.
ಎಷ್ಟು?
ಇರಿ, ಊಟ ಇದೆ, ಊಟ ಮಾಡಿ. ಓಕೆ.
Very good. Straight. Okay. Yes. That one. ನನ್ನ ಕೈ ತಗೋ ಇಲ್ಲಿ, ಇಟ್ಕೋ ಇದು. ಎರಡು ಕೈಯಿಂದ, ಎರಡು ಕೈಯಿಂದ. ನೋಡಿ ನೋಡಿ, ವೆರಿ ಗುಡ್. ಎರಡು ಕೈ, ಎರಡು ಕೈ ಯೂಸ್ ಮಾಡಬೇಕು. ವೆರಿ ಗುಡ್. ನನ್ ಕೊಡಿಲಿ, ನನ್ ಕೊಡು, ಕೊಡಿಲಿ ಮೇಲೆ. Yes, down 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 down. ಕತ್ತು ಬಾಕ್ಸು ನೋಡಿ ಇಲ್ಲಿ ಮೇಲೆ. ಬಾಲ್ ತಗೋ. Very good. ಇಲ್ಲಿ ಕೊಡು ಮೇಲೆ.
ಏನು ಅರ್ಜೆಂಟ್ ಇಲ್ಲ, ಸ್ಟ್ಯಾಂಡ್ ಮಾಡಿ.
Very good.
Ito
ಮತ್ತೆ
Ito.
ರಿಲ್ಯಾಕ್ಸ್. ಬೆಂಡ್ ಮಾಡು. ವೆರಿ ಗುಡ್. ಸೊಂಟ ಎತ್ತು ಇವಾಗ. ಸೊಂಟ ಎತ್ತು. ನೈಸ್. ಸೊಂಟ ಎತ್ತು, ಹಾಗೆ ಸೊಂಟ ಎತ್ತು, ಎತ್ತು. Very good. ಹಾಗೆ ಎಸ್, ಎತ್ತಿರಬೇಕು. ಹಾಗೆ ಸೊಂಟ ಎತ್ತಬೇಕು. ಲಾಸ್ಟ್ ಎರಡೇ. Up up up. Very good.
ಅದು ಕವರ್ ಮಾಡಿ ಸರ್, ಅದು ಒಂದು ನಿಮಿಷ.
ಓಕೆ, ಇನ್ನೂ ಆಗಿಲ್ಲ ಹಂಗಾದ್ರೆ.
ಸರಿ, ಯಾರು ಮಾತಾಡಬೇಡಿ. ಪೆನ್ಷನ್ ಆಯ್ಕೆ ಕಾಪಿ ಕೊಟ್ಟಿದ್ದಾರಾ? ಜೆರಾಕ್ಸ್ ಕೊಟ್ಟಿದ್ದಾರಾ?